Parappana Agrahara ಜೈಲಿನಲ್ಲಿ ಖೈದಿಗಳಿಗೆ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾರಾಗೃಹ ಮಹಾನಿರೀಕ್ಷಕ ಆನಂದ್ ರೆಡ್ಡಿ ಒಂದು ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ನಿನ್ನೆಯಷ್ಟೇ ಸಾಕಷ್ಟು ವಿಡಿಯೋಗಳು ವೈರಲ್ ಆಗಿತ್ತು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಖೈದಿಗಳಿಗೆ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾರಾಗೃಹ ಮಹಾನಿರೀಕ್ಷಕ ಆನಂದ್ ರೆಡ್ಡಿ ಒಂದು ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಇಂದು ಜೈಲಿಗೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಲಾಗಿದೆ. ಅಂದ್ರೆ ನಿನ್ನೆ ರಾಜಾತಿಥ್ಯ ಪಡೆದ ಖೈದಿಗಳು ಹಾಗೂ ಸಿಬ್ಬಂದಿಗಳ ವಿಚಾರಣೆ ಆಗಿದೆ. ಕೆಲವು ವಿಡಿಯೋಗಳನ್ನ 2023 ಹಾಗೂ 2025ರಲ್ಲಿ ಚಿತ್ರೀಕರಿಸಲಾಗಿದೆ. ಮೊಬೈಲ್ ಕೊಟ್ಟವರು ಹಾಗೂ ಯಾರೆಲ್ಲ ಈ ಒಂದು ವಿಡಿಯೋಗಳನ್ನ ವೈರಲ್ ಮಾಡಿದ್ದಾರೆ ಅವರನ್ನ ಪತ್ತೆ ಮಾಡಲಾಗುತ್ತೆ. ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ, ಪರಪ್ಪನ ಅಗ್ರಹಾರದ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣವನ್ನ ದಾಖಲಿಸಲು ಸೂಚನೆಯನ್ನ ನೀಡಲಾಗಿದೆ. ಪ್ರಾಥಮಿಕ ತನಿಖೆ ಆಧಾರದ ಮೇಲೆ ಅಧಿಕಾರಿಗಳ ಮೇಲೆ ಕ್ರಮವನ್ನ ಕೈಗೊಳ್ಳಲಾಗುತ್ತೆ ಅಂತ ಒಂದು ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಆ ಪ್ರತಿಯನ್ನ ಕೂಡ ನೀವಿದೀಗ ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ. ಅಂದ್ರೆ ಪ್ರತಿ ಬಾರಿಯೂ ಕೂಡ ಈ ರೀತಿ ಆಗತ್ತೆ, ಇದೇನು ಮೊದಲೇನಲ್ಲ. ಈ ಹಿಂದೆ ದರ್ಶನ್ ಅವರ ವಿಚಾರ ಬಂದಾಗ ಮಾತ್ರ ಸಾಕಷ್ಟು ಸುದ್ದಿ ಆಗಿತ್ತು. ಅದಕ್ಕೂ ಮೊದಲು ಎಷ್ಟೆಲ್ಲ ಈ ರೀತಿ ಪ್ರಕರಣಗಳು ಆಗಿದ್ವೋ ಅದು ಬೆಳಕಿಗೆ ಬಂದಿರಲಿಲ್ಲ. ಆದ್ರೆ ದರ್ಶನ್ ಅವ್ರದ್ದು ಮಾತ್ರ ಸಾಕಷ್ಟು ಸುದ್ದಿ ಆಗಿತ್ತು. ದರ್ಶನ್ ಅವರ ಒಂದು ವಿಷಯ ಅಂದ್ರೆ ಅವರು ಆರಾಮಾಗಿದ್ದಾರೆ ಜೈಲಿನಲ್ಲಿ, ರಾಜಾತಿಥ್ಯ ಸಿಗ್ತಾ ಇದೆ ಎನ್ನುವಂಥ ವಿಷಯ ಯಾವಾಗ ವೈರಲ್ ಆಗುತ್ತೆ ಆಗ್ಲೂ ಕೂಡ ಒಂದು ಜೈಲಾಧಿಕಾರಿಗಳನ್ನ ಕೆಲವ್ರನ್ನ ಸಸ್ಪೆಂಡ್ ಮಾಡಲಾಗಿತ್ತು. ಇದೇ ರೀತಿ ಒಂದು ತೇಪೆ ಹಚ್ಚುವಂಥ ಕೆಲಸವನ್ನ ಮಾಡಿದ್ರು. ಅದಾದ ಬಳಿಕ ಮತ್ತೆ ಇತ್ತೀಚೆಗಷ್ಟೇ ಗುಬ್ಬಚ್ಚಿ ಸೀನನ ಬರ್ಡೇ ವಿಡಿಯೋ ವೈರಲ್ ಆಗುತ್ತೆ. ತದನಂತರದಲ್ಲಿ ನಿನ್ನೆ ಒಂದು ಸ್ಫೋಟಕ ವಿಡಿಯೋಗಳು, ವಿಕೃತ ಕಾಮಿ ರೇಪಿಸ್ಟ್ ಉಮೇಶ್ ರೆಡ್ಡಿ ಆರಾಮಾಗಿ ಫೋನಲ್ಲಿ ಮಾತಾಡ್ಕೊಂಡು ಟಿವಿಲಿ ಐಟಮ್ ಸಾಂಗ್ ನೋಡ್ಕೊಂಡು ಕೂತಿದ್ದಾನೆ. ಜೊತೆಗೆ ಆತನಿಗೆ ಏನೆಲ್ಲ ಅಡುಗೆಗಳು ಬೇಕು ಅವನೇ ಮಾಡ್ಕೊಂಡು ತಿಂತಿದ್ದಾನೆ. ಇನ್ನೊಂದು ಕಡೆ ರನ್ಯಾ ರಾವ್ ಪ್ರಿಯಕರ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಜೈಲು ಸೇರಿದ್ದಾನೆ ತರುಣ್ ರಾಜ್, ಆತನೂ ಕೂಡ ಆರಾಮಾಗಿ ಫೋನ್ ಯೂಸ್ ಮಾಡಿಕೊಂಡು ಟಿವಿ ನೋಡ್ಕೊಂಡಿದ್ದಾನೆ. ಇನ್ನೊಂದು ಕಡೆ ಮೋಸ್ಟ್ ವಾಂಟೆಡ್ ಅಂದರೆ ನಟೋರಿಯಸ್ ಉಗ್ರ ಏನಿದ್ದಾನೆ ಈತನಿಗೂ ಕೂಡ ಶಿಕ್ಷೆ ಆಗ್ತಾ ಇದೆ ಜೈಲಿನಲ್ಲಿ. ಈತನೂ ಕೂಡ ಆರಾಮಾಗಿ ಫೋನಲ್ಲಿ ಮಾತಾಡಿಕೊಂಡು ಮೆಸೇಜ್ ಮಾಡಿಕೊಂಡು ಟಿವಿ ನೋಡಿಕೊಂಡು ತನಗೇನು ಬೇಕೋ ಅದನ್ನೆಲ್ಲ ತಿನ್ಕೊಂಡು ಜೈಲಿನಲ್ಲಿ ಇರುವಂಥ ವಿಡಿಯೋಗಳು ವೈರಲ್ ಆಗಿದ್ವು. ನೀವು ಕೂಡ ಅದನ್ನೆಲ್ಲ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಇದೀಗ ಒಂದು ಮಾಧ್ಯಮ ಪ್ರಕಟಣೆಯನ್ನು ಕಾರಾಗೃಹ ಮಹಾನಿರೀಕ್ಷಕ ಆನಂದ್ ರೆಡ್ಡಿ ಅವರು ಪ್ರಕಟಿಸಿದ್ದಾರೆ. ಅಂದರೆ ಪರಿಶೀಲನೆ ಮಾಡಿದ್ದೀವಿ, ಯಾರೆಲ್ಲ ಇದರಲ್ಲಿ ಭಾಗಿಯಾಗಿದ್ದಾರೆ ಅವರ ಮೇಲೆ ಸೂಕ್ತ ಕ್ರಮ ಅಂತ ಹೇಳಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಎನ್ ಹರಿಹರ. ವಿಶ್ವನಾಥ್, ಇನ್ನು ಈ ರೀತಿಯಾದಂತಹ ಸುದ್ದಿಗಳು ಅಥವಾ ಈ ರೀತಿಯಾದಂಥ ವಿಡಿಯೋಗಳು ಇದೇನು ಮೊದಲೇನಲ್ಲ, ಈ ಹಿಂದೆಯೂ ಕೂಡ ಸಾಕಷ್ಟು ಬಾರಿ ಆಗಿದೆ. ಜೊತೆಗೆ ಯಾವಾಗೆಲ್ಲ ಈ ರೀತಿ ವಿಡಿಯೋಗಳು ವೈರಲ್ ಆಗುತ್ತೆ ಆಗ ಒಂದು ತೇಪೆ ಹಚ್ಚುವಂತಹ ಕೆಲಸವನ್ನ ಮಾಡ್ತಿದ್ದಾರೆ ಇವರು. ಯಾಕಂದ್ರೆ ಸಸ್ಪೆಂಡ್ ಮಾಡ್ತಾರೆ, ಮತ್ತೆ ಅದೇ ರೀತಿ ವಿಚಾರಗಳು, ವಿಡಿಯೋಗಳು, ರಾಜಾತಿಥ್ಯ ರಿಪೀಟ್ ಆಗ್ತಾ ಇದೆ. ಏನಿದೆ ಮಾಹಿತಿ ಇದ್ರ ಬಗ್ಗೆ? ಒಂದ್ ರೀತಿ ತೇಪೆ ಹಚ್ಚುವಂತ ಕೆಲಸನ ಹೇಗೆ ಅನ್ಸುತ್ತೆ?
ಸಿಂಚನ, ಪರಪ್ಪನ ಅಗ್ರಹಾರದಲ್ಲಿ ಈ ರೀತಿಯಾದಂತಹ ಘಟನೆಗಳು ಅಂದ್ರೆ ಈ ರಾಜಾತಿಥ್ಯ ಕೊಡುವಂತದ್ದಾಗಿರ್ಬೋದು ಮತ್ತು ಕೈದಿಗಳ ಜೊತೆ ಕೈದಿಗಳಿಗೆ ಈ ಒಂದು ಏನು ಜೈಲೇನಿದೆಯಲ್ಲ ಅದು ಸ್ವರ್ಗ ಅನ್ನೋದು ಇಂದು ನಿನ್ನದಲ್ಲ, ತುಂಬಾ ದಿನಗಳಿಂದಲೂ ಕೂಡ ಈ ರೀತಿಯಾದಂತಹ ಒಂದು ತುಂಬಾ ಫೆಸಿಲಿಟಿಯನ್ನು ಕೊಡುವಂಥದ್ದು, ಹಣವನ್ನು ಪಡೆದುಕೊಂಡು ಈಗಾಗಲೇ ದರ್ಶನ್ ಕೇಸ್ನಲ್ಲೂ ಕೂಡ ದೊಡ್ಡ ಮಟ್ಟಕ್ಕೆ ಇದು ಸದ್ದು ಮಾಡಿತ್ತು. ಸುಪ್ರೀಂ ಕೋರ್ಟ್ ಕೂಡ ಜೈಲಾಧಿಕಾರಿಗಳಿಗೆ ವಾರ್ನಿಂಗ್ ಅನ್ನ ಕೊಟ್ಟಿತ್ತು, ಏನಾದ್ರೂ ಕೂಡ ರಾಜಾತಿಥ್ಯ ಮತ್ತು ಕೈದಿಗಳ ಜೊತೆ ಒಂದು ಉತ್ತಮ ಸಂಬಂಧ ಇಟ್ಕೊಳ್ಳುವಂಥದ್ದು, ಅವರಿಗೆ ಬೇಕಾದ ಫೆಸಿಲಿಟಿಯನ್ನು ಕೊಡುವಂಥದ್ದು, ಈ ರೀತಿ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ವಿರುದ್ಧವಾಗಿ ಶಿಸ್ತು ಕ್ರಮವನ್ನು ತೆಗೆದುಕೊಳ್ತೇವೆ ಅಂತ ವಾರ್ನಿಂಗ್ ಅನ್ನು ಕೂಡ ಕೊಡಲಾಗಿತ್ತು. ಇದರ ಹೊರತಾಗಿನೂ ಕೂಡ ಮತ್ತೆ ಈಗ ಈ ರೀತಿಯಾದಂತಹ ಪ್ರಕರಣ ನಡೆದಿರುವಂಥದ್ದು. ಸದ್ಯಕ್ಕಂತೂ ಈ ವಿಡಿಯೋವನ್ನು ನೋಡಿದಂತಹ ಸಂದರ್ಭದಲ್ಲಿ, ಅಂದ್ರೆ ಐಸಿಸ್ ಉಗ್ರ ಆಗಿರ್ಬೋದು, ಉಮೇಶ್ ರೆಡ್ಡಿ ಆಗಿರ್ಬೋದು, ಇಂಥವ್ರಿಗೂ ಕೂಡ ಇಲ್ಲಿ ಹಣ ಕೊಟ್ರೆ ಎಲ್ಲಾ ರೀತಿಯಾದಂತಹ ಫೆಸಿಲಿಟಿಯನ್ನ ಕೊಡಲಾಗುತ್ತೆ ಅನ್ನೋ ಒಂದು ವಿಡಿಯೋಗಳನ್ನ ನೋಡಿ ಜನ ಕೂಡ ಶಾಕ್ ಆಗಿದ್ರು. ಸರ್ಕಾರದ ವಿರುದ್ಧವಾಗಿ ಮತ್ತು ಕಾರಾಗೃಹ ಇಲಾಖೆ ವಿರುದ್ಧವಾಗಿ ಸಾಕಷ್ಟು ಆಕ್ರೋಶ ಕೂಡ ವ್ಯಕ್ತ ಆಗಿತ್ತು. ಮಾಧ್ಯಮಗಳಲ್ಲಿ ಏನು ಸುದ್ದಿ ಬಿತ್ತರವಾಯ್ತಲ್ಲ, ಇದರಿಂದ ಕಾರಾಗೃಹ ಇಲಾಖೆ ಕೂಡ ಈಗ ಎಚ್ಚೆತ್ತುಕೊಂಡಂತೆ ಕಾಣ್ತಾ ಇದೆ. ಇನ್ನು ಹೆಚ್ಚುವರಿ ಕಾರಾಗೃಹಗಳ ಮಹಾನಿರೀಕ್ಷಕ ಆನಂದ್ ರೆಡ್ಡಿ ಅವರು ಈಗ ಮಾಧ್ಯಮ ಪ್ರಕಟಣೆಯನ್ನು ಕೂಡ ಹೊರಡಿಸಿರುವಂತದ್ದು. ಇವತ್ತು ನಾವು ಜೈಲಿಗೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದೇವೆ. ರಾಜಾತಿಥ್ಯ ಪಡೆದಂತಹ ಕೈದಿಗಳಾಗಿರ್ಬೋದು ಮತ್ತು ಅಧಿಕಾರಿ ಸಿಬ್ಬಂದಿ ವಿಚಾರಣೆಯನ್ನ ನಡೆಸಿದ್ದೇವೆ. ಮಾಧ್ಯಮಗಳಲ್ಲಿ ಬಂದ ವಿಡಿಯೋಗಳ ಪೈಕಿ ಕೆಲ ವಿಡಿಯೋಗಳು 2025 ಹಾಗೂ 2023ರಲ್ಲಿ ಚಿತ್ರೀಕರಿಸಲಾಗಿದೆ. ಇವರಿಗೆ ವಿಡಿಯೋ ಚಿತ್ರೀಕರಣ ಮಾಡೋದಕ್ಕೆ ಮೊಬೈಲ್ ಕೊಟ್ಟವ್ರು ಯಾರು, ಮಾಧ್ಯಮದಕ್ಕೆ ಹರಿಬಿಟ್ಟವ್ರು ಯಾರು, ಯಾರು ಎಂಬುದರ ಬಗ್ಗೆನೂ ಕೂಡ ನಾವು ಪತ್ತೆಯನ್ನ ಮಾಡ್ತೇವೆ ಮತ್ತು ಪರಿಶೀಲನೆಯನ್ನು ನಡೆಸ್ತೇವೆ. ಈ ಸಂಬಂಧ ಪರಪ್ಪನಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲು ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದೇವೆ. ಪ್ರಾಥಮಿಕ ಇಲಾಖೆ ತನಿಖೆಗೋಸ್ಕರ ದಕ್ಷಿಣ ವಲಯದ ಉಪಮಹಾನಿರೀಕ್ಷಕರಿಗೆ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ಪ್ರಾಥಮಿಕ ತನಿಖೆ ಆಧಾರದ ಮೇಲೆ ತಪ್ಪೇನಾದರೂ ಕಂಡು ಬಂದಲ್ಲಿ ನಾವು ಕ್ರಮ ತೆಗೆದುಕೊಳ್ತೇವೆ ಅನ್ನೋ ಒಂದು ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸಿರುವಂತದ್ದು. ಇಲ್ಲಿ ನಾವು ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನೀವು ಎಷ್ಟೇ ಕ್ರಮ ತೆಗೆದುಕೊಂಡ್ರು ಕೂಡ ಅದು ವೇಸ್ಟು ಅಂತ ಕಾಣಿಸುತ್ತೆ. ಯಾಕಂತಂದ್ರೆ ಕಳೆದ ಬಾರಿ ಕೂಡ ಕೆಲವೊಬ್ಬರನ್ನ ಸಸ್ಪೆಂಡ್ ಮಾಡುವಂಥದ್ದು, ಅವರ ವಿರುದ್ಧವಾಗಿ ಪ್ರಕರಣ ದಾಖಲು ಮಾಡುವಂಥದ್ದು, ತನಿಖೆ ನಡೆಸುವಂಥದ್ದು, ಇವೆಲ್ಲವೂ ಕೂಡ ಆಗುತ್ತೆ. ಅದಾದ್ಮೇಲೆ ಮತ್ತೆ ಇದೇ ರೀತಿ, ಅಂದ್ರೆ ಅದೇ ರಾಗ ಅದೇ ಹಾಡು ಅನ್ನೋ ಲೆಕ್ಕಾಚಾರಕ್ಕೆ ಪರಪ್ಪನ ಅಗ್ರಹಾರ ಜೈಲಿನ ಅಧಿಕಾರಿಗಳು ನಡ್ಕೊಳ್ಳುವಂಥದ್ದು. ಯಾವಾಗ ಐಸಿಸ್ ಉಗ್ರನ ಕೈಯಲ್ಲಿ, ವಿಕೃತ ಕಾಮಿ ಉಮೇಶ್ ರೆಡ್ಡಿ ಅಂತವ್ರ ಕೈಯಲ್ಲೂ ಕೂಡ ಮೊಬೈಲ್ ಇರುತ್ತೆ ಅಂತಂದ್ರೆ ನಿಜವಾಗ್ಲೂ ಕೂಡ ಇದು ಶಾಕಿಂಗ್. ಮತ್ತು ಟಿವಿ ಎಲ್ಲಾ ರೀತಿಯಾದಂತಹ ಹೈಫೈ ಫೆಸಿಲಿಟಿಗಳನ್ನ ಅವ್ರಿಗೆ ಕೊಡ್ಲಾಗ್ತಾ ಇದೆ. ಮುಂದಿನ ದಿನಮಾನಗಳಲ್ಲಿ ಪರಪ್ಪನ ಅಗ್ರಹಾರದ ಕರ್ಮಕಾಂಡಗಳೇನೇನಿದೆಯಲ್ಲ ಅದು ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸುದ್ದಿಯಾದಂತಹ ಸಂದರ್ಭದಲ್ಲಿ ನಗೆಪಾಟಲಿಗೀಡಾಗುವಂಥದ್ದು ಕಾರಾಗೃಹ ಇಲಾಖೆ ಮತ್ತು ಸರ್ಕಾರ. ಹೀಗಾಗಿನೇ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳುವಂತಹ ನಿಟ್ಟಿನಲ್ಲಿ ಮುಂದೆ ಈ ರೀತಿಯಾದಂತಹ ಘಟನೆಗಳು ನಡೆಯದಂತಹ ನಿಟ್ಟಿನಲ್ಲಿ ಸೂಕ್ತ ಕಟ್ಟುನಿಟ್ಟಿನ ಕ್ರಮವನ್ನ ಕಾರಾಗೃಹ ಇಲಾಖೆ ತೆಗೆದುಕೊಳ್ಳಬೇಕಾಗಿದೆ. ಅದಕ್ಕೆ ಒಂದು ಹೆಜ್ಜೆ ಮುಂದೆ ಹೋಗಿ ಈಗ ವರದಿಯನ್ನು ತೆಗೆದುಕೊಳ್ಳುವಂಥದ್ದು, ಕ್ರಮ ತೆಗೆದುಕೊಳ್ಳುವಂಥದ್ದು ಮಾಡ್ತಾ ಇರುವಂತದ್ದು. ನೋಡೋಣ ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅಂತ ಸಿಂಚನ.
ಓಕೆ, thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.